ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಧೀರೆ, ಬ್ರಿಟಿಷ್ ಸಾಮ್ರಾಜ್ಯವನ್ನು ನಡುಗಿಸಿದ ವೀರರಾಣಿ, ದೇಶಭಕ್ತರಲ್ಲಿ ಕಿಚ್ಚು ಹೊತ್ತಿಸಿದ ಮಹಾನ್ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮನ ಭವ್ಯ ಮೂರ್ತಿ ಮುಧೋಳ ತಾಲೂಕಿನ ಗ್ರಾಮದಲ್ಲಿ ತಲೆ ಎತ್ತಲಿದೆ. ತಾಲೂಕಿನ Marikatti ಗ್ರಾಮದಲ್ಲಿ ಬೃಹತ್ ಪ್ರತಿಮೆ ನಿರ್ಮಿಸಲಾಗಿದೆ. ಚೆನ್ನಮ್ಮಾಳ ಇನ್ನೂರ ನಲವತ್ತೇಳನೇ ಜನ್ಮ ಜಯಂತಿಯ ಅದ್ಧೂರಿ ಸಮಾರಂಭ ನಡೆಯಲಿದೆ. ಇದರ ಉದ್ಘಾಟನೆಯ ಪೂರ್ವಭಾವಿ ಸಭೆ ನಡೆಯಿತು. ಸಭೆಗೆ ಪಂಚಮಸಾಲಿ ಸಮುದಾಯದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ವೀಕ್ಷಣೆ ಮಾಡಿದ್ರು.
ಚೆನ್ನಮ್ಮನ ಮೂರ್ತಿ ಪ್ರತಿಷ್ಠಾಪನೆ Marikatti ಗುರು ಹಿರಿಯರು ಎಲ್ಲರೂ ಕೂಡಿ ಮಾಡ್ತಿದ್ದಾರೆ. ಮೃತ್ಯುಂಜಯ ಸ್ವಾಮಿಗಳು ಬರ್ತಿದ್ದಾರೆ ಮತ್ತು ಯತ್ನಾಳ್ ಅವರು ಬರ್ತಿದ್ದಾರೆ, ಎಲ್ಲ ಮಠಾಧೀಶರು ಬರ್ತಿದ್ದಾರೆ, ಗುರು ಹಿರಿಯರು, ಯುವಕರು ಎಲ್ಲರೂ ಕೂಡಿ ಅದನ್ನು ಆವರಣ ಮಾಡುತ್ತೇವೆ.
ಅಕ್ಟೋಬರ್ ಇಪ್ಪತ್ತೆಂಟರ ಮಂಗಳವಾರ ಬೆಳಿಗ್ಗೆ ಸರಿಸುಮಾರು ಹನ್ನೊಂದು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ಸಭೆ ನಡೆಸಿದ ಸ್ವಾಮೀಜಿ ಊರಿನ ಪ್ರಮುಖರ ಜೊತೆ ಸಮಾಲೋಚನೆ ನಡೆಸಿದ್ರು.
ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಅನಾವರಣದ ನಿಮಿತ್ತ ನಮ್ಮೂರಿನ ಹಿರಿಯರು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಅದರಲ್ಲಿ ಕುಂಭಮೇಳ, ಆರತಿ ಹಾಗೂ ವಾದ್ಯಗಳು ಹಾಗೂ ಮಠಾಧೀಶರ ಭವ್ಯ ಮೆರವಣಿಗೆ ಕಾರ್ಯಕ್ರಮಕ್ಕೆ ಹಿಂದೂ ಹುಲಿ ಅಂತ ಖ್ಯಾತಿಯಾದ ಬಸನಗೌಡ ಯತ್ನಾಳ ಸಾಹೇಬರು ಬರ್ತಾ ಇದ್ದಾರೆ ಹಾಗೂ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಸಾಹೇಬರು ಬರ್ತಾ ಇದ್ದಾರೆ ಹಾಗೂ ಮಾಜಿ ಮುಖ್ಯಮಂತ್ರಿ ಆದಂಥ ಗೋವಿಂದ ಕಾರಜೋಳ ಸರ್ ಬರ್ತಾ ಇದ್ದಾರೆ. ನಮ್ಮ ಹನುಮಂತ್ ನಿರಾಣಿ ಸರ್ ಬರ್ತಾ ಇದ್ದಾರೆ, ಸಿದ್ದು ಸವದಿ ಅವರು ಬರ್ತಾ ಇದ್ದಾರೆ ಹಾಗೂ ಸಂಯುಕ್ತ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಇನ್ನೂ ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಎಲ್ಲ ಗುರು ಹಿರಿಯರು ಹಾಗೂ ಊರ ಪ್ರಮುಖರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಕೊಡಬೇಕಂತ ತಮ್ಮಲ್ಲಿ ಕಳಕಳಿ ಕೇಳ್ಕೊತಾ ಇದ್ದೇವೆ.
ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ಸಚಿವರಾದ ಆರ್ಬಿ ತಿಮ್ಮಾಪುರ್, ವಿಧಾನ ಪರಿಷತ್ ಸದಸ್ಯ ಹನುಮಂತ್ ನಿರಾಣಿ ಸೇರಿ ಅನೇಕರು ಬರಲಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಮಹಾಕವಿ ರನ್ನನ ಪುಣ್ಯಭೂಮಿಯಾಗಿರ್ತಕ್ಕಂಥ ಮುಧೋಳ್ ತಾಲೂಕಿನ Marikatti ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮನವರ ಈ ಭವ್ಯ ಪ್ರತಿಮೆ ಲೋಕಾರ್ಪಣೆಗೊಳ್ತಾ ಇದೆ. ಈ ಪ್ರತಿಮೆಯ ಕಾರ್ಯಕ್ರಮಕ್ಕೆ ನಾಡಿನ ಅನೇಕ ಪೂಜ್ಯರುಗಳು ಬರ್ತಾ ಇದ್ದಾರೆ. ವಿಶೇಷವಾಗಿ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು, ವಿಜಯಪುರದ ಶಾಸಕರಾಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು ಆಗಮಿಸಲಿದ್ದಾರೆ. ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ತಿಮ್ಮಾಪುರ ಅವರು ಬರ್ತಾ ಇದ್ದಾರೆ. ಹಿಂಗೆ ಅನೇಕ ಈ ಭಾಗದ ಎಮ್ ಎಲ್ ಸಿ ಹನುಮಂತ ನಿರಾಣಿ ಅವರು ಮೊದಲು ಮಾಡಿಕೊಂಡು ಸಿದ್ದು ಸೋದರು ಅನೇಕರು ಬರ್ತಾ ಇದ್ದಾರೆ. ಹಾಗಾಗಿ ಬರುವಂಥ ಎಲ್ಲ ಜನರಿಗೂ ಸಹ ದಾಸೋಹ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು ಐದರಿಂದ ಹತ್ತು ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ. ಮುಖ್ಯವಾಗಿ ಈ ಒಂದು ಚೆನ್ನಮ್ಮನ ಪ್ರತಿಮೆಗೆ ಲಿಂಗಾಯತ ಸಮುದಾಯ ಅಷ್ಟೇ ಅಲ್ಲ, ಅನೇಕ ಸಮುದಾಯದವರು, ಎಲ್ಲ ಸಮುದಾಯದವರು ಕೂಡಿ ಇದಕ್ಕೆ ಸಹಕಾರ ಕೊಟ್ಟು ಚೆನ್ನಮ್ಮ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ, ಆ ತಾಯಿ ರಾಷ್ಟ್ರದ ಸಂಪತ್ತಿನ ಮತ್ತದನ್ನು ಮರಿಕಟ್ಟಿ ಗ್ರಾಮದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ್ಕೊಂಡು ಆ ಇಪ್ಪತ್ತೆಂಟು ತಾರೀಕು ನಡೆಯುವಂಥ ಸಮಾವೇಶಕ್ಕೆ ನಮ್ಮ ಅವಳಿ ಜಿಲ್ಲೆಯ ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನಮ್ಮ ಸಮಾಜ ಬಂಧುಗಳು ಮತ್ತು ಚೆನ್ನಮ್ಮನ ಅಭಿಮಾನಿಗಳು ತಾವೆಲ್ಲರೂ ತಪ್ಪದೆ ಬರಬೇಕು ಅಂತೇಳಿ ಈ ವೇದಿಕೆ ಮೂಲಕ ನಾನು ಮನವಿ ಮಾಡ್ತೇನೆ.
ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬಿಡುಗಡೆಗೊಳಿಸಲಾಯಿತು. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನರು ಭಾಗವಹಿಸುವ ನಿರೀಕ್ಷೆ ಇದ್ದು ಸರ್ವರಿಗೂ ಕರೆ ನೀಡಿದ್ರು. Run TV news, Marikatti.
Welcome to Anupam Collections Mudhol. ನಮ್ಮಲ್ಲಿ ಒಳ್ಳೆ ರೀತಿಯಾದಂಥ ಲೆನಿನ್ ಬಟ್ಟೆಗಳು ಸಿಗುತ್ತವೆ. ಕಲರ್ ಕಲರಲ್ಲಿ ಹಾಫ್ ಶರ್ಟ್ಸು, ಫುಲ್ ಶರ್ಟ್ಸು, ಅದೇ ರೀತಿಯಾಗಿ ಫಾರ್ಮಲ್ಸ್ ಕೂಡ ಸಿಗುತ್ತೆ. ನಮ್ಮಲ್ಲಿ ಜೀನ್ಸ್ ಪ್ಯಾಂಟ್ಗಳು ಕೂಡ ಲಭ್ಯ ಇದಾವ ನೋಡ್ರಿ. ಯಾವ ಥರ ವೆರೈಟಿಗಳು ಹೆಂಗಿದಾವ ನೋಡ್ರಿ, ಬಂದು ಕ್ವಾಲಿಟಿ ಚೆಕ್ ಮಾಡ್ಕೊಡ್ರಿ. ಫಾರ್ಮಲ್ಸ್ ಪ್ಯಾಂಟ್ಗಳು ಅವೈಲೇಬಲ್ ಇದಾವ. ಅದೇ ರೀತಿಯಾಗಿ ನಮ್ಮಲ್ಲಿ ಕಿಡ್ಸು ಶರ್ಟು ಮತ್ತು ಟೀ ಶರ್ಟ್ ಕೂಡ ಒಳ್ಳೆ ರೀಸನೇಬಲ್ ರೇಟಲ್ಲಿ ಅವೈಲೇಬಲ್ ಇದಾವೆ.
ಅನುಪಮ ಕಲೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಾರಿ ಇದಾವೆ. ಅದರಲ್ಲಿ ಬನಾರಸಿ, ಕಡ್ಡಿ ಜಾರ್ಜೆಟ್ಟು, ಮೈಸೂರು ಕ್ರೇಪು, ಚಂದೇರಿ ಕಾಟನು ಎಲ್ಲ ಇದಾವೆ. ಒಂದ್ಸಲ ಬಂದು ವಿಸಿಟ್ ಮಾಡಿ, ದೀಪಾವಳಿ ಇದರೊಂದಿಗೆ ಆಚರಿಸಿ. ಒಂದು ಸಲ ಅನುಪಮ ಕಲೆಕ್ಷನ್ಗೆ ವಿಸಿಟ್ ಕೊಡಿ.
ಇನ್ನೇಕೆ ತಡ, ಅನುಪಮ ಕಲೆಕ್ಷನ್ಸ್ಗೆ ಬನ್ನಿ. ಕಿಡ್ಸ್, ಮೆನ್ಸ್, ವುಮೆನ್ಸ್ ಬಟ್ಟೆಗಳ ಮೇಲೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. Run Circle, Talewada Towers, Yuvaraja bar ಮತ್ತು ರೆಸ್ಟೋರೆಂಟ್ ಹಿಂದುಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.